ನಮಸ್ಕಾರ ಸ್ನೇಹಿತರೆ, ನಾಳೆ April 10 ಬುಧವಾರ, ನಾಳೆಯಿಂದ ಇಪ್ಪತ್ತಾರು ವರ್ಷ ನೀವೇ ರಾಜರು. ಈ ಒಂಬತ್ತು ರಾಶಿಯವರಿಗೆ ಗುರುಬಲ ಶುರುವಾಗ್ತಾ ಇದ್ದು ದುಡ್ಡು ಹುಡುಕಿಕೊಂಡು ಬರುತ್ತಂತೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಅದೃಷ್ಟ ಶುರುವಾಗ್ತಿದೆ, ಏನೆಲ್ಲ ಸಂಭ್ರಮಗಳು ಶುರುವಾಗ್ತಿದೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಪ್ರತಿದಿನ ಮುಂಜಾನೆ ಬೇಗನೆ ರಾಶಿ ಭವಿಷ್ಯ ತಿಳಿಯಲು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಈ ಬುಧವಾರದಿಂದ ಮುಂದಿನ ಇಪ್ಪತ್ತಾರು ವರ್ಷಗಳ ಕಾಲ ಈ ಒಂಬತ್ತು ರಾಶಿಯವರಿಗೆ ಗುರುಬಲ ಶುರುವಾಗ್ತಿರೋದ್ರಿಂದ ದುಡ್ಡು ಹುಡುಕಿಕೊಂಡು ಬರ್ತಾ ಇದೆ. ಹೀಗಾಗಿ ಇವರ ಜೀವನದಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ ಅನ್ನುವಂತೆ ಇವರು ಜೀವನವನ್ನು ನಡೆಸ್ತಾರಂತೆ. ಹೀಗಾಗಿ ಈ ರಾಶಿಯವರಿಗೆ ಮುಂದಿನ ವರ್ಷಗಳು ಬಹಳ ಅದೃಷ್ಟಶಾಲಿ ವರ್ಷಗಳು ಅಂತಲೇ ಹೇಳಬಹುದು. ಹೊಸ ರೀತಿಯ ಉದ್ಯೋಗ ವ್ಯಾಪಾರಗಳಿಗೆ ಇವರು ನೂತನ ಆರಂಭವನ್ನ ಕೊಡಬಹುದು. ಶ್ರದ್ಧಾ ಭಕ್ತಿಯಿಂದ ಇವರು ಒಳ್ಳೆಯ ಕೆಲಸವನ್ನ ಆರಂಭ ಮಾಡಿದ್ದೇ ಆದಲ್ಲಿ ಅನುಕೂಲಕರ ವಾತಾವರಣ ಇರುತ್ತೆ. ಇವರು ಕೆಲಸದಲ್ಲಿ ಮುಂದೆ ಸಾಗ್ತಾರೆ. ಇನ್ನು ಇವರಿಗೆ ಅದೃಷ್ಟ ಅನ್ನೋದು ಬೆನ್ನ ಹಿಂದೆಯೇ ಇರೋದ್ರಿಂದ ಸಾಕಷ್ಟು ಅದೃಷ್ಟವನ್ನ ಪಡೆದುಕೊಳ್ತಾರೆ. ಜೊತೆಗೆ ಇವರಿಗೆ ಸಕಲ ಭಾಗ್ಯ ಸನ್ಮಾರ್ಗಗಳನ್ನ ಕೊಟ್ಟು ದೇವರು ಅನುಗ್ರಹಿಸ್ತಾನೆ ಅಂತ ಹೇಳಲಾಗ್ತಿದೆ. ಈ ರಾಶಿಯವರಿಗೆ ವಿಶೇಷವಾದ ಯಶಸ್ಸು ಸಿಗುತ್ತೆ, ರಾಜಯೋಗ ಸಿಗುತ್ತೆ. ಜೊತೆಗೆ ನಿಮ್ಮ ಗುರಿಯನ್ನ ನೀವು ಮುಟ್ಟೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇಷ್ಟದೇವರು ಅಥವಾ ಕುಲದೇವರನ್ನ ನೀವು ಆರಾಧಿಸೋದ್ರಿಂದ ಮುಂಬರುವ ದಿನಗಳಲ್ಲಿ ನಿಮ್ಗೆ ದಿನಗಳಲ್ಲಿ ನಿಮ್ಗೆ ಸಾಕಷ್ಟು ಅದೃಷ್ಟ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಮಕ್ಕಳ ಕಡೆಯಿಂದಲೂ ಕೂಡ ಒಳ್ಳೆಯ ಸುದ್ದಿಗಳನ್ನ ಕೇಳೋದ್ರ ಜೊತೆಗೆ ಮಕ್ಕಳ ಉದ್ಯೋಗ ಹಾಗೂ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣೋದನ್ನ ನೀವು ಕಂಡು ಸಂತಸ ಪಡ್ತೀರಾ. ಇನ್ನು ಶತ್ರುಬಾಧೆಯಿಂದ ಬಳಲ್ತಾ ಇದ್ದ ನಿಮಗೆ ಮುಂದಿನ ವರ್ಷಗಳು ಶತ್ರುಬಾಧೆ ಇಲ್ಲದಂತಹ ದಿನಗಳಾಗ್ಲಿರುವುದು, ಮುಂದಿನ ವರ್ಷಗಳು ಶತ್ರುಬಾಧೆಗಳು ಇಲ್ಲದೆ ಇರುವಂತಹ ದಿನಗಳು ಆಗ್ಲಿದ್ದು, ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಯಾರು ಕೂಡ ಅಡಚಣೆ ಅನ್ನೋದನ್ನ ಮಾಡೋದಿಲ್ಲ. ನೀವು ವಿಶೇಷವಾಗಿ ಅರ್ಧಕ್ಕೆ ನಿಲ್ಲಿಸಿದ್ದಂತಹ ಕೆಲಸಗಳು ಪರಿಪೂರ್ಣವಾಗುವ ಯೋಗ ಇದೆ ಅಂತ ಹೇಳಲಾಗ್ತಾ ಇದ್ದು, ಮುಂದಿನ ದಿನಗಳು ನಿಮಗೆ ಯಶಸ್ಸನ್ನ ತಂದುಕೊಡುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ನಾಳಿನ ಬುಧವಾರದಿಂದ ಪಡಿತಿರತಕ್ಕಂಥ ಆ ಒಂಬತ್ತು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ, ಕನ್ಯಾ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ಮಿಥುನ ರಾಶಿ, ಮಕರ ರಾಶಿ, ಧನುರ್ ರಾಶಿ ಮತ್ತು ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಇಷ್ಟದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.